ಏನೋ ಒಂದು ಇದನ್ನ ಕೊಟ್ಟಿದ್ರು, ಆಮೇಲೆ ಆಗಿಲ್ಲ ಅನ್ನೋ ಕಣ್ಣಿಗೆ ಬಂದಿದೆ ಅಂತ ಹೇಳಿ.
ಯಾವ ಶಿಫ್ಟ್ ಯಾವ್ದು ಶಿಫ್ಟ್ ಯಾವ್ದು? ಶಿಫ್ಟ್ ನಿನ್ನೆ ಮಾಡಿಸಿದ್ರು.
ಎರಡು.
ನಿನ್ನೆ.
ಇಬ್ರು.
ಹಾ, ಎರಡು ಮನೆ.
ಅವ್ರ ಮನೇಲಿ ಸರ್ ಒಬ್ಬರೇ ಇದ್ರು, ಅವ್ರ ಹೆಂಡತಿ ಮತ್ತು ಅವ್ರ ಮನೇಲಿ ಅವರು ಸಿಂಗಲ್ ಇದ್ರು ಅವ್ರನ್ನ.
ಅಂಗಡಿ
ಮತ್ತೆ ಇನ್ನೊಂದು ಮನೇಲಿ ತಾಯಿ ಮಗ ಇದ್ರು.
ತಾಯಿ ಮಗ ಮತ್ತು
ಹೇಳಿ ಸರ್, ನಿನ್ನೆ ಇಲ್ಲೇ ಇದ್ರು. ಅವ್ರಿದ್ರು, ಅವ್ರು ಇಲ್ಲೇ ಇದ್ರು.
ಬನ್ನಿ ಸರ್.
ಸರ್, ಬೆಳಿಗ್ಗೆ ನಾನು ಬಂದಾಗ ಇದು ಬಿದ್ದಿರ್ಲಿಲ್ಲ.
ಇದು ಬಿದ್ದೈತಿ.
ಈಗ ಬೀಳ್ತಾರೆ ಆ ಹಂತದಲ್ಲಿ ಇತ್ತು ಆ ಟೈಮಲ್ಲಿ. ಅಡುಗೆ ಮನೆ ಇದೆಯಾ? ಹೌದು ಸರ್, ಇದು ಅಡುಗೆ ಮನೆ.
ಫೋನ್ ರಾಮ, ಫೋನ್ ಇಸ್ಕುಮ.
ಸರ್, ನಾವು ಚಾರ್ವಕದಿಂದ. ಎರಡು ಮನೆ ಬಿದ್ದಿದೆ ಸರ್. ಇವರಿಗೆ ಗಂಜಿ ಕೇಂದ್ರದ ವ್ಯವಸ್ಥೆ ಯಾವ ರೀತಿ ಮಾಡಿದ್ದೀರಾ, ಹೇಗೆ ಸರ್? ಇವರಿಗೆ ವಸತಿ ಉಳ್ಕೊಳ್ಳಲಿಕ್ಕೆ ಯಾವ ರೀತಿ ಮಾಡಿದ್ದೀರಾ ಸರ್?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಡಿದ್ವಿ ಸರ್.
ಇವತ್ತು ಸಾಗರ ತಾಲೂಕಿನಲ್ಲಿ ಎಲ್ಲ ಕಡೆ ನಾನು ನೋಡ್ಕೊತಾ ಬರ್ತಾ ಇದ್ದೀನಿ. ಈಗ ಈ ನೆರೆ ಹಾವಳಿಯಿಂದ ಪೀಡಿತ ಪ್ರದೇಶಗಳಿಗೆಲ್ಲ ಭೇಟಿ ಕೊಟ್ಟಿದ್ದೀನಿ. ಹಾಗಾಗಿ ಇವತ್ತು ಈ ಮಳೆ ಪ್ರಮಾಣ ಹೆಚ್ಚಿಗೆ ಇರೋದ್ರಿಂದ ಅಲ್ಲಲ್ಲೇ ಮನೆಗಳು ಬೀಳ್ತಾ ಇದ್ದಾವೆ ಮತ್ತು ಕೃಷಿ ಭೂಮಿ ಕೂಡ ತುಂಬ ಜಲಾವೃತ ಆಗಿದೆ. ಇದೇ ರೀತಿ ಮುಂದುವರಿಯುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇವತ್ತು ಇಲ್ಲಿ ಯಾವುದು ಬೀಸಿಗದ್ದೆಯಲ್ಲಿ ನೋಡಿದ್ದೀನಿ, ಅಲ್ಲೂ ಕೂಡ ನೀರು ತುಂಬ ತುಂಬಿಕೊಂಡಿದೆ. ಅಲ್ಲಿ ಒಂದು ದೋಣಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಇಲ್ಲಿ ಇವತ್ತು ಮಂಡಗಳಲೆ ಗ್ರಾಮದಲ್ಲಿ ಎರಡು ಮನೆಗಳು ನಿನ್ನೆ ಬಿದ್ದ ಬಗ್ಗೆ ಇವತ್ತು ಪರಿಶೀಲನೆ ಮಾಡ್ತಾ ಇದ್ದೀವಿ. ಈ ಮನೆಗಳು ಈಗಾಗಲೇ ಏನು ತುಂಬ ಶಿಥಿಲಾವಸ್ಥೆಯಲ್ಲೇ ಇರೋದು ಕಾಣಿಸ್ತದೆ.
ರಾಮ
ಆದ್ದರಿಂದ ನಾವು ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಅವರಿಗೆ ಕಾಳಜಿ ಕೇಂದ್ರವನ್ನು ಇದು ಮಾಡಿ ತಾಲೂಕು ಆಡಳಿತ ಅವರಿಗೆ ಬೇಕಾದಂಥ ಸವಲತ್ತುಗಳನ್ನು ನಮ್ಮ ವ್ಯಾಪ್ತಿಯಲ್ಲಿ ಏನು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ ಅವನ್ನ ನೋಡಿಕೊಂಡು ಅವ್ರಿಗೆ ಮಾಡ್ತಾ ಇದ್ದೀವಿ.
ಫೋಟೋ ಹೊಡಿ.
ನಮ್ಮ ನಿರಂತರವಾಗಿ ನಮ್ಮ ಕಂದಾಯ ಸಿಬ್ಬಂದಿಗಳು ನಿನ್ನೆಯಿಂದಲೂ ಮತ್ತು RDPR ನಮ್ಮ PDOಗಳು ಕೂಡ ಅವರು ಅದ್ರ ಬಗ್ಗೆ ಎಲ್ಲ ಗಮನಿಸ್ತಾ ಇದ್ದಾರೆ. ಈಗ ನಾನು ಕೂಡ ಅಲ್ಲೇ ಹೋಗ್ತಾ ಇದ್ದೀನಿ.
ಸರ್, ಈಗ ತತ್ಕ್ಷಣ ಪರಿಹಾರದ ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ ಸರ್?
ಈ ತತ್ಕ್ಷಣದಲ್ಲಿ ಪರಿಹಾರ ಅಂದರೆ ಈ ಮನೆದ ಅಸೆಸ್ಮೆಂಟ್ ಆಗಬೇಕು. ಇಂಜಿನಿಯರ್ ಬರ್ತಾ ಇದ್ದಾರೆ, ಅವರಿಗೆ ಅಸೆಸ್ಮೆಂಟ್ ಆದ ನಂತರ ನಾವು ಪರಿಹಾರದ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಧನ್ಯವಾದ ಸರ್. ಸಂದೀಪ್ ಸಾಗರ್.
ಸರ್, ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ಆಗದಂತೆ ಏನು ಕ್ರಮ ತಗೋಬೇಕು ಅಂತ
ಮುಂದಿನ ಅಂತ ನಮ್ಮ ಮಲೆನಾಡಿನಲ್ಲಿ ಅಂದ್ಕೊಳ್ಳೆ ಇಂಥ ಇದು ಪ್ರತಿ ವರ್ಷ ವರ್ಷ ಮಳೆ ಹೆಚ್ಚಾದಾಗ ಇದೆಲ್ಲ ಕೆಲವೊಂದು ಸಹಜ ಇರ್ತದೆ, ಇಲ್ಲ ಅಂತ ಅಲ್ಲ. ಆದ್ರೆ ಸ್ವಲ್ಪ ಮನೆಗಳನ್ನ ಬಹಳ ಶಿಥಿಲಾವಸ್ಥೆ ಇದ್ದಂಥ ಮನೆಗಳನ್ನ ಮರು ನಿರ್ಮಾಣ ಮಾಡಲಿಕ್ಕೆ ಆಶ್ರಯ ಯೋಜನೆ ಅಂತ ಯೋಜನೆಗಳಿದ್ದಾವೆ. ಮತ್ತೆ ತಾವು ತಾವು ಸ್ವಲ್ಪ ಭದ್ರವಾಗಿ ಕಟ್ಕೋಬೇಕು. ಈಗಾಗಲೇ ಅವ್ರಿಗೆ ಗೊತ್ತಿರುತ್ತೆ ಸಾರ್ವಜನಿಕರಿಗೆ, ಎಲ್ಲಂದ್ರಲ್ಲಿ ಈ ಮಣ್ಣನ್ನು ಬಳಸ್ತೇನೆ ಭದ್ರವಾಗಿ ಸ್ವಲ್ಪ ಕಟ್ಕೊಳ್ಳುವಂಥ ವ್ಯವಸ್ಥೆಗಳಿರ್ಬೇಕು. ಅದು ಸರ್ಕಾರದ ನಿಯಮಾವಳಿ ಪ್ರಕಾರ ಕೆಲವೊಂದು ಅನುದಾನಗಳ ಲಭ್ಯತೆ ಕೊಡ್ಲಿಕ್ಕೆ ಅವಕಾಶ ಇದೆ. ಅವರೆಲ್ಲ ಕ್ರೈಟೀರಿಯಾ ನೋಡ್ಕೋಬೇಕಾಗತ್ತೆ. ಅವರ ಕ್ರೈಟೀರಿಯಾ ನೋಡ್ಕೊಂಡು.
ಅಂದ್ರೆ
ಸರ್, ಮತ್ತೆ ಇವ್ರುಗಳು ಹಕ್ಕು ಪತ್ರ ಸಿಕ್ಕಿಲ್ಲ ಅನ್ನೋ ಒಂದು ಈ ಥರ ಹೇಳ್ತಾರೆ, ಅದ್ರ ಬಗ್ಗೆ ಏನು?
ಇವರು ಮನೆ ಕಟ್ಕೊಳ್ಳೋಕೆ ಸರ್ಕಾರದಿಂದ 1,60,000 ಬಂದ್ರೆ ಸಾಕಾಗಲ್ಲ.
ಹಕ್ಕುಪತ್ರ ಅಂದ್ರೆ ಈಗಾಗಲೇ ಅದನ್ನ ನನ್ನ ಗಮನಕ್ಕೆ ಈಗ ಅವ್ರು ತಂದ್ರೆ ಅದನ್ನ ಕೊಡುವಂತ ವ್ಯವಸ್ಥೆ ಮಾಡ್ಬೋದು.
ಅದನ್ನ ಒಂಚೂರು ನಮಗೀಗ 5 ಲಕ್ಷ ರೂಪಾಯಿ
ಅದನ್ನ ಯಾವ ರೀತಿ ಹಕ್ಕುಪತ್ರ, ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಹಕ್ಕುಪತ್ರಗಳು ಇರ್ತವೆ. ಆಶ್ರಯ ಯೋಜನೆಯಲ್ಲಿ ಆದ್ರೆ ಆಶ್ರಯ ಯೋಜನೆಗೆ ಹಕ್ಕುಪತ್ರಗಳು ಇರ್ತವೆ, ಅಥವಾ 94C ಆದ್ರೆ ಅದು ಬೇರೆ ಕ್ರೈಟೀರಿಯಾ ಇದೆ, ಅದ್ರ ಪ್ರಕಾರ ನೋಡ್ಬೇಕು.
ಗ್ರಾಮ ಠಾಣೆ
ಇದು ಗ್ರಾಮ ಠಾಣೆ ಇರೋದ್ರಿಂದ RDPRನವರ
ತಗ್ಗಿನ ಇದು
ಸರ ಕೇಳ್ಕೊಂಡು
ಸರ್, ಇದಕ್ಕೆ
ಬಿಲ್ಡಿಂಗ್ ಮಾಡೋಕ್ಕಾಗಲ್ಲ.
ಸರ, ಈಗ ಇವರು ಬಹಳ ಕಡು ಬಡತನದಲ್ಲಿ ಇರ್ತಕ್ಕಂಥವ್ರು, ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥವ್ರು.
ತಗ್ಗಿರೋದು ಅದೇ 1 ರೂಪಾಯಿ ಸಂಬಳ ತಗೊಂಡ್ರೆ
ಅವರಿಗೆ 1,60,000 ರೂಪಾಯಿ ಮನೆ ಬಂದ್ರೆ ಅವ್ರ ಹತ್ರ ಹಾಕಿ ಕಟ್ಕೊಳ್ಳೋ ಕೆಪಾಸಿಟಿ ಏನೂ ಇಲ್ಲ.
ಇರೋದಿಲ್ಲ.
ಹಾಗಾಗಿರೋದ್ರಿಂದ ಇದು ಮುಂದೆ ಹಿಂದೆ ಬಂದಿರತಕ್ಕಂಥ ಮನೆನ ಬೇರೆಯವ್ರು ನಿರ್ಮಾಣ ಮಾಡಿಕೊಟ್ರು ಕೂಡ ಅವರಿಗೆ ಅಕ್ಕಪಕ್ಕ ರಾಡ್ ತಗೊಳ್ಳಿಕ್ಕೂ ಸಮೇತ ಮಣ್ಣಿನ ಇಟ್ಟಿಗೆಯಲ್ಲಿ ಕಟ್ಕೊಂಡಿದ್ದಾರೆ.
ಅದೇ ಹೊಸದಾಗಿ 1 ರೂಪಾಯಿ ಸಂಬಳ ತಗೊಂಡು ಎಂತ ಮಾಡ್ಕೊಳಕ್ಕಾಗಲ್ಲ.
ಹಾಗಾಗಿ ನಮ್ಗೀಗ ಆ ಸಂಬಳದಲ್ಲಿ ಅವ್ರು ಏನೂ ಮಾಡ್ಕೊಳಕ್ ಆಗಲ್ಲ.
ಆಗಲ್ಲ.
ಇದ್ದಂಥವ್ರಾದ್ರೆ ಏನಾದ್ರು ಮಾಡಿ ಹಾಕೊಂಡ್ ಮಾಡ್ತಾರೆ. ಅವರಿಗೆ ನಾವ್ ಹೇಳೋದೇನಂತ ಸರ್, ಗ್ರಾಮಸ್ಥರಾಗಿ ಅವರಿಗೆ ಇವತ್ತಿನ ಒಂದು 5 ಲಕ್ಷ ರೂಪಾಯಿ ಮನೆಯನ್ನ ಒಂದು ಹಾಕೊಟ್ರೆ ಅವರಿಗೆ ನಾಳೆ ನೀವು ಕೊಟ್ಟಿರೋದು ಒಂದು ಉಪಯೋಗ ಆಗತ್ತೆ.
ನಿಮ್ಮ ಹೆಸರು ಬರುತ್ತೆ.
ಸರ್ಕಾರದ ನಿಯಮಾವಳಿ ಇದೆ, ಅದ್ರ ಪ್ರಕಾರ ನಾವು ಕೆಲಸ ಮಾಡಬೇಕು, ತಮಗೆಲ್ಲವೂ ಗೊತ್ತಿದೆ.
ಖಂಡಿತ ಸರ್.
ಆ ಇದೇನು ಲಭ್ಯತೆಗಳಿದಾವೆ ಅದ್ರ ಪ್ರಕಾರ ಅವರಿಗೆ ಪರಿಹಾರದ ವ್ಯವಸ್ಥೆ ಮಾಡ್ತೀವಿ.
Okay, thank you.
Thank you.
ಧನ್ಯವಾದ ಸರ್. ಚಾರ್ವಾಕ ಸುದ್ದಿ ಸಂಪಾದಕ ಸಂದೀಪ್ ಸಾಗರ್.